ಮೂವತ್ತೊಂದು ಜಿಲ್ಲೆಗಳಲ್ಲಿ ಈ ಅಕ್ಕ ಪಡೆಯನ್ನ ನಮ್ಮ ಇಲಾಖೆ ಮತ್ತು ಗೃಹ ಇಲಾಖೆಯ ಸಹಯೋಗದೊಂದಿಗೆ ಇವತ್ತಿಂದ ನಾವು ಅದಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದೀವಿ.
ಮಹಿಳೆಯರ ಸುರಕ್ಷತೆಗೆ ರಾಜ್ಯದೆಲ್ಲೆಡೆ ಬರಲಿದೆ ಅಕ್ಕ ಪಡೆ. ಹೆಣ್ಣು ಮಕ್ಕಳು, ಗೃಹಿಣಿಯರು, ಮಹಿಳಾ ನೌಕರರನ್ನ ಕೆಣಕಿದ್ರೆ ಹುಷಾರ್.
ನಮ್ಮ ಕರ್ನಾಟಕ ಸರ್ಕಾರ ಮಹಿಳೆಯರು, ಅದರಲ್ಲೂ ವಿದ್ಯಾರ್ಥಿನಿಯರ ಸುರಕ್ಷತೆಗೆ ಪರಮೋಚ್ಚ ಕಾಳಜಿಯನ್ನ ತೆಗೆದುಕೊಳ್ತಾ ಇದೆ. ಇದಕ್ಕಾಗಿಯೇ ಪೊಲೀಸ್ ಇಲಾಖೆ ಹಾಗೂ ಎನ್ ಸಿ ಸಿ ಹೋಮ್ ಗಾರ್ಡ್ಗಳನ್ನು ಒಳಗೊಂಡಂತ ಅಕ್ಕ ಪಡೆಯನ್ನ ರಚನೆ ಮಾಡಲಾಗ್ತಾ ಇದೆ.
ಬೀದಿ ಕಾಮಣ್ಣರಿಗೆ ಬಿಸಿ ಮುಟ್ಟಿಸಲಿದ್ದಾರೆ ಅಕ್ಕ ಟೀಮ್. ರಾಜ್ಯದ ಮಹಿಳೆಯರ ಸುರಕ್ಷತೆಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ದಿಟ್ಟ ಕ್ರಮ.
ಶಾಲಾ ಕಾಲೇಜುಗಳು, ವಿದ್ಯಾರ್ಥಿನಿಯರ ಹಾಸ್ಟೆಲ್ಗಳು, ದೇವಸ್ಥಾನ, ಗಾರ್ಡನ್ನು, ಶಾಪಿಂಗ್ ಕಾಂಪ್ಲೆಕ್ಸ್ಗಳು, ಚಲನಚಿತ್ರ ಥಿಯೇಟರ್ಗಳು, ಇನ್ನು ಅನೇಕ ಸಾರ್ವಜನಿಕ ಸ್ಥಳಗಳಲ್ಲಿ ಈ ಅಕ್ಕ ಪಡೆ ಗಸ್ತು ತಿರುಗಲಿದೆ.
ಅಕ್ಕ ಪಡೆ ನಿಮ್ಮ ಸುರಕ್ಷತೆಗೆ ಸದಾ ಸಿದ್ಧ.